ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಪ್ರೀತಿಯ ನ್ಯಾಯವಾದಿ ಎಂ ಬಿ ಪಾಟೀಲ್. ನಾನು ನಿಮ್ಮ ಮುಂದೆ ಇವತ್ತು ಭಾರತದ ಸಂವಿಧಾನ ದಿನಾಚರಣೆಯ ಬಗ್ಗೆ, ಅಂದರೆ ನವೆಂಬರ್ ಇಪ್ಪತ್ತಾರರ ಬಗ್ಗೆ ಒಂದೆರಡು ಮಾತುಗಳನ್ನು ತಮ್ಮ ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ನವೆಂಬರ್ ಇಪ್ಪತ್ತಾರು ಅಂತಂದರೆ ಭಾರತೀಯರಿಗೆ ಅದೊಂದು ಹಬ್ಬದ ದಿನ ಮತ್ತು ಅದೊಂದು ಪವಿತ್ರ ದಿನ ಅಂತ ಹೇಳಬೇಕಾಗ್ತದೆ. ಯಾಕೆ ಅಂದರೆ ಸ್ವತಂತ್ರ ಪೂರ್ವದಲ್ಲಿ ಭಾರತ ಸಾವಿರಾರು ಜಾತಿ ಮತ ಪಂಥಗಳಿಂದ ಕೂಡಿರ್ತಕ್ಕಂಥ ಹಲವಾರು ವೈವಿಧ್ಯಮಯವಾಗಿರ್ತಕ್ಕಂಥ ಒಂದು ದೇಶ. ಆ ದೇಶಕ್ಕೆ ಒಂದೇ ಒಂದು ಕಾನೂನನ್ನು ಕೊಡ್ತಕ್ಕಂಥದ್ದು ಕೂಡ ಹಲವಾರು ನಾಯಕರುಗಳ ಮುಂದಿರ್ತಕ್ಕಂಥ ಒಂದು ಸವಾಲಾಗಿತ್ತು. ಅಂಥ ಒಂದು ಪವಿತ್ರವಾಗಿರ್ತಕ್ಕಂಥ ದೇಶಕ್ಕೆ ಒಂದೇ ಒಂದು ಮೂಲಭೂತವಾಗಿರ್ತಕ್ಕಂಥ ಕಾನೂನು ಅದೇ ಸಂವಿಧಾನವನ್ನು ನಾವೆಲ್ಲರೂ ಕೂಡ ಒಪ್ಪಿಕೊಂಡು ಅಪ್ಪಿಕೊಂಡು ಪ್ರೀತಿಸಿಕೊಂಡು ನಮ್ಮ ದೇಶದ ಅಮೂಲಾಗ್ರ ಸಂವಿಧಾನ ಅದು ನಮ್ಮ ದೇಶದ ಕಾನೂನು ಅಂತಕ್ಕಂಥದ್ದನ್ನು ಒಪ್ಪಿಕೊಂಡಿರ್ತಕ್ಕಂಥ ದಿನವೇ ನವೆಂಬರ್ ಇಪ್ಪತ್ತಾರು ಅಂತ ಹೇಳಬೇಕಾಗ್ತದೆ. ಅದೇ ಕಾನ್ಸ್ಟಿಟ್ಯೂಷನ್ ಡೇ ಅಂತ ಹೇಳಬೇಕಾಗ್ತದೆ. ಅಂದರೆ ನಾವೆಲ್ಲ ತಿಳ್ಕೊಂಡಿರುವಂತೆ ಬಾ ಸಂವಿಧಾನ ಅಂತಂದರೆ ಕೇವಲ ಅದೊಂದು ಪುಸ್ತಕ, it is the only papers binding ಅಂತಕ್ಕಂಥದ್ದು ಕೂಡ ನಮ್ಮಲ್ಲಿ ಹಲವಾರು ಜನರಲ್ಲಿ ಬಾ ಮಾತುಗಳು ಬರ್ತಾ ಇದ್ದಾವೆ. ಆದರೆ ಬಾ ಭಾರತದ ಸಂವಿಧಾನ ಕೇವಲ ಅದು ಪೇಪರ್ಗಳ ಹಾಳೆಯಲ್ಲ, ಅದು ಕೋಟ್ಯಾಂತರ ಭಾರತೀಯರ ಭಾವನೆಯಾಗಿದೆ, ಭಾವೈಕ್ಯತೆಯಾಗಿದೆ. ಅದು ಸಂವಿಧಾನವೆಂದರೆ ಸಮಾನತೆ, ಸಮಗ್ರತೆ ಮತ್ತು ಸ್ವಾತಂತ್ರ್ಯವಾಗಿದೆ. ಭಾರತೀಯರು ಪೂಜಿಸಲು ಸಾವಿರಾರು ಧರ್ಮಗ್ರಂಥಗಳಿದ್ದರೂ ಕೂಡ ನಮಗೆಲ್ಲ ಭಾರತ ಅಂತ ಎಂದು ಪ್ರಶ್ನೆ ಬಂದರೆ ಅದು ಒಂದೇ ಒಂದು ಸರ್ವಶ್ರೇಷ್ಠ ಗ್ರಂಥ, ಭಾರತೀಯರ ಪವಿತ್ರ ಗ್ರಂಥ, ಅದುವೇ ನಮ್ಮ ಶ್ರೇಷ್ಠ ಸಂವಿಧಾನ ಅಂತ ಹೇಳಬೇಕಾಗ್ತದೆ. ಸಾವಿರಾರು ಸಮಸ್ಯೆಗಳಿದ್ದರೂ ಕೂಡ ನಮ್ಮ ದೇಶದ ಸಂವಿಧಾನದ ಮುಂದೆ ಸಾವಿರಾರು ಲಕ್ಷಾಂತರ ಸಮಸ್ಯೆಗಳು ಬಂದಾಗಲೂ ಕೂಡ ಅದು ಕಲ್ಲು ಬಂಡೆಯಂತೆ ಅಲುಗಾಡದೆ ಇಂದಿಗೂ ಕೂಡ ಎಪ್ಪತ್ತಾರು ವರ್ಷಗಳನ್ನು ಕಳೆದರೂ ಕೂಡ ಇವತ್ತಿಗೂ ಕೂಡ ಗಟ್ಟಿಯಾಗಿ ನಿಂತ್ಕೊಂಡಿದೆ ಅಂತಂದರೆ ಅದು ನಮ್ಮ ಭಾರತದ ಹೆಮ್ಮೆಯ ಸಂವಿಧಾನ ಅಂತ ಹೇಳಬೇಕಾಗಿದೆ. ಯಾಕೆ ಅಂದರೆ ನಮ್ಮ ದ ನೆರೆಯ ರಾಷ್ಟ್ರವಾಗಿರ್ತಕ್ಕಂಥ ಪಾಕಿಸ್ತಾನದಲ್ಲಿ ಕೇವಲ ಸಂವಿಧಾನವನ್ನು ರಚಿಸಿದ ನಂತರ ನಾಲ್ಕು ಸಂವಿಧಾನಗಳು ಬದಲಾಗಿವೆ. ಆದರೆ ಭಾರತದ ಸಂವಿಧಾನ ಇವತ್ತಿಗೂ ಕೂಡ ಅಲುಗಾಡದಂತೆ ಗಟ್ಟಿಯಾಗಿ ನಿಂತ್ಕೊಂಡಿದೆ ಅಂತಂದರೆ ಅದು ನಮ್ಮ ಹೆಮ್ಮೆಯ ಸಂವಿಧಾನವಾಗಿದೆ. ಅದು ಇವತ್ತು ಅದರ ಜನ್ಮದಿನವಾಗಿದೆ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಆದ್ದರಿಂದ ನಾವು ನಮಗೆ ಬ ಸಂವಿಧಾನ ಅಂತಂದರೆ ಅದು ಪ್ರಗತಿಯ ಸಂಕೇತ. ಇವತ್ತು ಎಪ್ಪತ್ತಾರು ವರ್ಷದ ಭಾರತ ಸ್ವಾತಂತ್ರ್ಯ ಪೂರ್ವದಲ್ಲಿ ಕಂಡಿರ್ತಕ್ಕಂಥ ದೇಶದ ಚಿತ್ರಣವೇ ಬೇರೆ, ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇರ್ತಕ್ಕಂಥ ಭಾರತದ ಒಂದು ಚಿತ್ರಣವೇ ಬೇರೆ. ಹೀಗೆ ಹಲವಾರು ಹಂತಗಳಲ್ಲಿ ದೇಶ ಬದಲಾವಣೆ ಆಗ್ತಾ ಆಗ್ತಾ ಬಂದರೂ ಕೂಡ ಸಂವಿಧಾನಕ್ಕೆ ಯಾವುದೇ ರೀತಿಯಾದಂಥ ಧಕ್ಕೆ ಬಂದಿಲ್ಲ ಅಂತಂದರೆ ಅದು ಒಂದು ಪ್ರಗತಿಯ ಸಂಕೇತ ಅಂತ ಹೇಳಬೇಕಾದ್ರೆ, generation to generation it is the changing as a good in nature ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಆದ್ದರಿಂದ ಭಾರತದ ಸಂವಿಧಾನ ಒಂದು ಪರಮೋಚ್ಚ ಪ್ರಗತಿಯ ಸಂಕೇತ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಆದ್ದರಿಂದ ಆ ಕಾಲಘಟ್ಟದಲ್ಲಿ ಬರೆದಿರ್ತಕ್ಕಂಥ ಕುವೆಂಪುರವರ ಒಂದು ಮಾತು ಕೂಡ ಅತ್ಯಂತ ನನಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ನಮಗೆಲ್ಲ ಈ ದೇಶ ಅಂತಂದರೆ ನಮಗೆ ಒಂದೇ ಒಂದು, ನಾವು ಹಲವಾರು ಜಾತಿ ಧರ್ಮಗಳನ್ನು ಜಗುಲಿಯ ಮೇಲೆ ನಮ್ಮ ಮನೆಯಲ್ಲಿ ಪೂಜೆ ಮಾಡಿದರೂ ಕೂಡ ನಾವು ದೇಶವನ್ನು ಪೂರಿ ಪೂಜಿಸುವಾಗ, ನಮ್ಮ ದೇಶದ ಸಂವಿಧಾನವನ್ನು ಪೂಜಿಸುವಾಗ, ನಾವು ದೇಶ ಅಂತ ಬಂದಾಗ ಕೇವಲ ನಮಗೆ ದೇಶ ಮತ್ತು ಅದು ಸಂವಿಧಾನ ಅಂತಕ್ಕಂಥದ್ದು ಕೂಡ ನಮಗೆ ಭಾವನೆ ಬರಬೇಕು ಅಂತಕ್ಕಂಥ ಮಾತನ್ನು ಕುವೆಂಪುರವರು ಬಹಳ ಸುಂದರವಾಗಿ ಹೇಳಿದರು. ಅವರು ಏನು ಹೇಳ್ತಾರೆ ಅಂತಂದರೆ, ಭಾರತೀಯರನ್ನು ಚೇತನ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹಾಗೆಯೇ ನೀನು ಅನಿಕೇತನ ಆಗು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಏನು, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮ ಕೋಟಿಗಳನ್ನು ಮೀಟಿ. ಅಂದರೆ ನಮ್ಮಲ್ಲಿರ್ತಕ್ಕಂಥ ಹಲವಾರು ಭಾಷಾ ವೈವಿಧ್ಯಗಳನ್ನು, ನಮ್ಮಲ್ಲಿರ್ತಕ್ಕಂಥ ಜಾತಿ ಧರ್ಮಗಳನ್ನು ಬೀ ಮೀರಿ ಹೋಗಿ ನಾಮ ಕೋಟಿಗಳನ್ನು ಮೀಟಿ ಎದೆಯ ಬಿರಿಯ ಭಾವ ದೀಟಿ ಈ ದೇಶ ಅಂತಕ್ಕಂಥದ್ದು ಬಂದಾಗ ನಾವೆಲ್ಲರೂ ಒಂದಾಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಓ ನನ್ನ ಚೇತನ ಆಗು ನೀ ಅನಿಕೇತನ, ನೂರು ಮತದ ಹೊಟ್ಟ ತೋರಿ. ಅಂದರೆ ನಾವೆಲ್ಲ ಮಾಡ್ತಾ ಇದ್ದೇವಲ್ಲ ಜಾತಿ ಧರ್ಮ ಕೋಮು ಹಾಗೆ ಹೀಗೆ ಅಂತಂತ ಅಂದ್ಕೊಳ್ತಾ ಇದ್ದೇವಲ್ಲ, ಇವೆಲ್ಲವೂ ಕೂಡ ಹೊಟ್ಟು ಇದ್ದ ಹಾಗೆ. ಅದು ದೇಶ ಅಂತ ಬಂದಾಗ ಸಂವಿಧಾನವೇ ಪರಮ ಗ್ರಂಥ ಅಂತಕ್ಕಂಥದ್ದು ಮಾತನ್ನು ಹೇಳಿದ್ದಾರೆ. ನೂರು ಮತದ ಹೊಟ್ಟ ತೋರಿ ಎಲ್ಲ ತತ್ವದ ಎಲ್ಲೇ ಮೀರಿ. ಅಂದರೆ ನಾವೆಲ್ಲ ತತ್ವಗಳನ್ನು ಬಂದಾಗ ಅವುಗಳನ್ನು ಕೇವಲ ಮನೆಯಲ್ಲೇ ಆರಾಧಿಸಬೇಕು ಹೊರತಾಗಿ ದೇಶ ಅಂತ ಬಂದಾಗ ನಮಗೆ ಸಂವಿಧಾನ ಮತ್ತು ಭಾರತ ದೇಶವೇ ಮೊದಲು ಅಂತಕ್ಕಂಥ ಭಾವನೆ ಬರಬೇಕು. ನಿರ್ದಿಗಂತವಾಗಿ ಏರಿ ಅಂದರೆ ಆಕಾಶದೆತ್ತರವಾಗಿ ನೀನು ಬೆಳಿಬೇಕಂತಕ್ಕಂಥ ಮಾತನ್ನು ಒಬ್ಬ ಮಕ್ಕಳಿಗೆ ಹೇಳ್ತಾ ಇದ್ದಾನೆ. ಎಲ್ಲಿಯೂ ನಿಲ್ಲದಿರು ಅಂದರೆ ನೀನು ಎಲ್ಲಿಯಾದರೂ ನಿಂತರೆ ನೀನು ಅಲ್ಲಿಗೆ ನಿಂತು ಹೋಗ್ತೀಯ, ಆದರೆ ನಿನ್ನ ಪಯಣ ಯಾವಾಗಲೂ ಕೂಡ ನಿರಂತರವಾಗಿ ಮುಂದುವರಿಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮನೆಯನ್ನೆಂದೂ ಕಟ್ಟದಿರು. ನಾವು ಮನೆಯನ್ನು ಕಟ್ಕೊಂಡ್ರೆ ಅದು ನಮಗೆ ಮಾತ್ರ ಸೀಮಿತವಾಗ್ತದೆ. ನೀನು ಯಾವ ರೀತಿಯಾಗಿ ಬೆಳೆಯುತ್ತಾ ಬೆಳಿಬೇಕು ಅಂತಂದರೆ ಮನೆಯನ್ನು ಕಟ್ಟಿದರೆ ವಿಶ್ವ ಮಾನವನಾಗಿ ಕಟ್ಟಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮನೆಯನ್ನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು. ನಿರ್ದಿಗಂತವಾಗಿ ನಾವು ಮುಂದುವರಿತಾ ಇರಬೇಕು. ಅಂದರೆ ಇಡೀ ವಿಶ್ವವೇ ಮಾನವನಾಗಬೇಕು, ವಿಶ್ವವೇ ನಮ್ಮದಾಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಓ ನನ್ನ ಚೇತನ ಆಗು ನೀ ಅನಿಕೇತನ, ಅನಂತ ತಾನ್ ಅನಂತವಾಗಿ ಆಕಾಶದೆತ್ತರವಾಗಿ ಭೂಮಿ ಅಗಲವಾಗಿ ಹಲವಾರು ಸಪ್ತ ಸಾಗರದ ಆಚೆಗೂ ಕೂಡ ನಿನ್ನ ಭಾವನೆಗಳು ಮುಂದುವರಿಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಆಗುತ್ತೀಯನೇ ನಿತ್ಯ ಯೋಗಿ. ನೀನು ಯಾವಾಗಲೂ ಕೂಡ ಯೋಗಿಯಾಗಿ ಬದುಕಬೇಕು, ನೀನು ಯಾವಾಗಲೂ ಸಹೋದರನಾಗಿ ಬದುಕಬೇಕು, ನೀನು ಯಾವಾಗಲೂ ಕೂಡ ಸಹೋದರಿಯಾಗಿ ಬದುಕಬೇಕು. ಈ ದೇಶ ಕಂಡಿರ್ತಕ್ಕಂಥ ಅತ್ಯಂತ ಚೇತನವಾಗಿ ಬದುಕಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಆಗು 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 ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತಕ್ಕಂಥ ಮಾತನ್ನು ಹೇಳಿದ್ದಾನೆ. ಆದ್ದರಿಂದ ಈ ದೇಶ ಅಂತ ಬಂದಾಗ ನಾವು ಭಾರತವನ್ನು ಪ್ರೀತಿಸಬೇಕು. ನಮ್ಮ ಕಾನೂನು ಅಂತ ಬಂದಾಗ, ಯಾವುದಾದ್ರೂ ಪವಿತ್ರ ಗ್ರಂಥ ಅಂತ ಬಂದಾಗ ನಮ್ಮ ಸಂವಿಧಾನವನ್ನು ಪ್ರೀತಿಸಬೇಕು. ನಾವೆಲ್ಲರೂ ಕೂಡ ಈ ದೇಶದ ನ್ಯಾಯಾಂಗವನ್ನು, ಶಾಸಕಾಂಗವನ್ನು, ಕಾರ್ಯಾಂಗವನ್ನು ಪ್ರೀತಿಸಬೇಕು. ಈ ದೇಶದ ಸಹೋದರ ಸಹೋದರಿಯರೆಲ್ಲರೂ ನಮ್ಮವರು ಅಂತಕ್ಕಂಥ ಭಾವನೆಯಿಂದ ಪ್ರೀತಿಸಿದಾಗ ಮಾತ್ರ ಸಂವಿಧಾನದ ದಿನಾಚರಣೆ ಒಂದು ಪವಿತ್ರ ದಿನಾಚರಣೆ ಆಗ್ತದೆ, ಅದು ಹಬ್ಬವಾಗ್ತದೆ, ನಮಗೆಲ್ಲರಿಗೂ ಕೂಡ ಅದು ಒಳ್ಳೆಯದನ್ನೇ ಮಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರುವ ಎಲ್ಲರಿಗೂ ನಮಸ್ಕರಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.